ಇವತ್ತಿನ ದಿನಗಳಲ್ಲಿ ಮಹಿಳಾ ಆಯೋಗಕ್ಕೆ ಯಾವ ರೀತಿಯ ಕೇಸ್ಗಳು ಜಾಸ್ತಿ ಬರ್ತಾ ಇದೆ ಮೇಡಮ್? ಏನಾಗ್ತಾ ಇದೆ ಸೊಸೈಟಿನಲ್ಲಿ?
ಕೌಟುಂಬಿಕ ದೌರ್ಜನ್ಯ ಮಹಿಳಾ ಆಯೋಗಕ್ಕೆ ಜಾಸ್ತಿ ಬರುತ್ತೆ. ಅಂದ್ರೆ ಮನೆಯಲ್ಲಿ ಮದುವೆ ಆದ ನಂತರ ಆ ಹೆಣ್ಣು ಮಗಳಿಗೆ ಏನು ದೌರ್ಜನ್ಯ ಆಗುತ್ತಲ್ಲ, ಅವುಗಳು ಜಾಸ್ತಿ ಬರುತ್ತೆ ಇಲ್ಲಿ. ಆಕ್ಚುಲಿ ಏನಂತಂದ್ರೆ ಮಹಿಳಾ ಆಯೋಗದ ಒಂದು ಮೂಲ ಉದ್ದೇಶನೇ ಅರಿವನ್ನ ತರುವಂಥದ್ದು. ಆಯೋಗ ನಾನು ಇದನ್ನ ತಗೊಳಕ್ ಮುಂಚೆ ನನ್ಗೆ ಗೊತ್ತಿಲ್ಲ ಏನ್ ಮಾಡುತ್ತೆ ಈ ಆಯೋಗ ಅಂತ. ಸೊ ಜನರಿಗೆ ನನ್ಗನ್ಸುತ್ತೆ ಯಾರಿಗೂ ಆಯೋಗ ಅಂತ ಇದೆ ಅನ್ನೋದೇ ಅರಿವೇ ಇಲ್ಲ. ಸೊ ಹಾಗಾಗಿ ನಾನು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನ ಬಹಳ ಸ್ಟ್ರಾಂಗ್ ಆಗಿ ಯೂಸ್ ಮಾಡಿದ್ದೀನಿ.
ಕರೆಕ್ಟ್.
ಆಯೋಗ ಬರೀ ದೌರ್ಜನ್ಯಕ್ಕಷ್ಟೇ ಸೀಮಿತ ಅಲ್ಲ, ಏನೆಲ್ಲ ನೀವು ಆಯೋಗಕ್ಕೆ ನೀವು ಕಂಪ್ಲೇಂಟ್ ಅನ್ನ ಬರಿಬೋದು, ಏನೆಲ್ಲ ನೀವು ಇದರಿಂದ ಉಪಯೋಗ ಪಡ್ಕೋಬೋದು ಅನ್ನೋದನ್ನ ನಾವಿವತ್ತು ಆಯೋಗ ಎಲ್ಲ ಮನೆ ಮನೆಗೆ ಮುಟ್ತಾ ಇದ್ದೀವಿ.